ಹಾಯ್ ದೋಸ್ತ.
ಹಾಯ್ ದೋಸ್ತ.
ದೋಸ್ತ, ನಿನ್ ಕಡೆ ಒಂದು ಕೆಲಸ ಆಗೋದಿತ್ತು ನಂದು.
ಏನು ಹೇಳೋ ದೋಸ್ತ?
ಅಲ್ಲೋ ದೋಸ್ತ, ನಂಗೊಂದು ಎಮ್ಮಿ ಬೇಕಾಗಿತ್ತು ದೋಸ್ತ.
ಎಮ್ಮೆ ಒಂದಾದ ದೋಸ್ತ.
ಒಂದ್ ಐತೆ ದೋಸ್ತ? ಎಲ್ಲೋ ದೋಸ್ತ?
ಎಮ್ಮೆ ದೋಸ್ತ, ಇಲ್ಲ ನೋಡು.
ಹೇ ದೋಸ್ತ, ನಾ ಮಜಾಕ್ ಮಾಡಾಕತ್ತಿಲ್ಲ, ಸೀರಿಯಸ್ ಕೇಳಾಕತ್ತೀನಿ, ಹೇಳು.
ಇಲ್ಲ ದೋಸ್ತ, ನಾನು ಸೀರಿಯಸ್ ಹೇಳತ್ನಿ. ಆದೋ ಎಮ್ಮೆ.
ಏ ಅವ ಎಮ್ಮೇನು?
ಇಲ್ಲೊಂದು ಆದ ಬಾರೋ ದೋಸ್ತ.
ಹಂಗಾದ್ರೆ ಬಾ ದೋಸ್ತ, ತೋರ್ಸೈತ್ ಬಾ.
ಆಯ್ತು ನಡಿಯೋ ದೋಸ್ತ. ಆಯ್ತು ಕುಂಕು.
ಆಯ್ತಲ್ಲ, ಬರ್ಲಿಕ್ಕೆ ಬಿಡ ಕಡೆ. ಏ ಕೂತಾರ ಇವರು? ಯಾಕ್ರಿ ಅಣ್ಣ, ನಿಮ್ಮ ಹೆಣ್ ಸತ್ತಾಳ ಏನ್ರಿ?
ಯಾಕಪ್ಪ ಚಂದ ಸಾಯಿ ಹೊಡಿಬೇಕಂತ ಮಾಡಿ ಏನು?
ಏ ಹಂಗ್ಯಾಕೆ ತಿಳ್ಕೊತೀರಣ್ಣ, ನೀವು ತಲೆ ಮ್ಯಾಗ ಹಿಂಗೆ ಟ್ಯಾಲ್ ಹಾಕೊಂಡ್ ಕೂತಿದ್ರಲ್ಲ, ಅದಕ್ಕೆ ಏನಾಯ್ತದ ಕೇಳಿದೆ ರೀ.
ಹ್ಞೂ ಆಯ್ತು ಆಯ್ತು ಹೇಳಿ, ಎದಕ್ಕೆ ಬಂದಿರಿ ಅದನ್ನ ಹೇಳ್ರಿ.
ಎಮ್ಮೆ ನಿಮ್ದು ಏನ್ರಿ ಅದು?
ಹಾಂ ನಮ್ಮದು.
ಹಾಂ, ಕೊಡ್ತೀರಿ ಏನ್ರಿ ಅದನ್ನ?
ನಾ ಯಾಕೆ ಕೊಡ್ಲಿ, ಕೊಡಂಗಿಲ್ಲ.
ಅಲ್ರಿ ಅಣ್ಣ, ನಾ ತೊಗೋಬೇಕಂತ ಮಾಡಿದೆ ರೀ.
ನೀ ಹೆಂಗೆ ತಗೋತು? ನಾ ಕೊಟ್ಟಿಲ್ಲ, ಹೆಂಗೆ ತಗೋತೀನಿ?
ಅಲ್ರಿ ಅಣ್ಣ, ರೊಕ್ಕಕ್ಕೆ ತೊಗೋಬೇಕಂತ ಮಾಡಿದ್ದೇವೆ ರೀ.
ನನ್ನ ಎಮ್ಮೆ ರೊಕ್ಕ ಕಡೆ ಏನು?
ಮತ್ತು ಹಳೆ ಹಾಕಿ ಏನಕ್ಕೆ ಬಿಟ್ಟು ತೊಗೊಂಬರ್ಲೇನ್ರಿ?
ನನ್ನ ರಾಣಿ ಐತಿದು, ನನ್ನ ಹೆಂಡತಿಗಿಂತ ಹೆಚ್ಚು ಸಾಕಿನ ಅದನ್ನ.
ಇಲ್ರಿ ಅಣ್ಣ, ಅದು ನನಗೆ ಬೇಕಾಗಿತ್ತು ರೀ, ಅದಕ್ಕೆ ಎಷ್ಟು ಕೊಡ್ತೀರಿ ಅಂತ ಕೇಳತ್ತಿದ್ದೆ ರೀ.
ಏಟ್ ಕೊಡೋ?
ಒಂದು ದೋಸೆ ತಿನ್ಸಿ.
ದೋಸೆ ತಿನ್ಸಿ ಯಾಕೆ ನಾನೇ ಬಂದ್ಬಿಡ್ತೀನಿಲ್ಲ.
ನೀವು ಬರ್ತೀರಿ? ನೀವು ಹಾಲು ಕೊಡ್ತೀರಿ ಏನ್ರಿ?
ಹಾಲು ಕೊಡಲ್ಲ, ನಾ ಬೇರೆ ಕೊಡ್ತೀನಿ.
ಓ, ಏನು ಮಾತಾಡ್ತೀರಿ? ಸ್ವಲ್ಪ ಕೊಡೋದ್ರ ಬಗ್ಗೆ ಮಾತಾಡ್ರಿ.
ನೀನು ಮಾತಾಡ ಮಾತಾಡ, ಸುಮ್ಮನೆ ಕೂತ್ ಕಿಸಿ ಮಾತಾಡೋದು ಅಂದ್ರೆ ಖಾಲಿ ಕಡೆ. ನಡಿ ನಡಿ, ಎಮ್ಮೆ ನೋಡಕ್ಕೆ ಬಂದಿ, ನಾನು ನೋಡಕ್ಕೆ ಬಂದಿ.
ಏ ಅಲ್ರಿ, ಎಮ್ಮಿ ನೋಡೋಕೆ ಬಂದೇವ್ರಿ, ನಿಮ್ಮ ನೋಡಿದ್ರೆ ನಮಗೆ ಸಿಗ್ತದೇನು? ಅಲ್ರಿ ಅಣ್ಣ, ಇದು ನೋಡಕ್ಕೆ ಎಮ್ಮಿ ಕರ್ಗೈತ್ರಿ, ಹಾಲು ಮಾತ್ರ ಯಾಕೆ ಬೆಳೆ ಕೊಡ್ತದ್ರಿ?
ಹ್ಞೂ ಯಾಕೆ ಅದನ್ನೇ ಕೇಳ್ರಿ, ಹೇಳ್ತದ.
ಏ ನಮ್ದಿದ್ರೆ ಕೇಳ್ತಿದಾರಿ, ಅದು ನಿಮ್ದಲ್ರಿ, ನೀವೇ ಕೇಳಿ ಹೇಳ್ಬೇಕ್ರಿ ನನಗೆ.
ಅಲ್ಲ ಕೇಳ್ರಿ, ನೀವು ಹೇಳ್ತದ ನಿಮಗೂ.
ಏ ನಮ್ಗೆ ಹೆಂಗೆ ಕೇಳಕ್ಕೆ ಬರ್ತದ್ರಿ, ಕೇಳಿ ಹೇಳ್ರಲ್ರಿ.
ಇವತ್ತು ಅದು ಮಾತಾಡಂಗಿಲ್ಲ, ಇವತ್ತು ವ್ರತ ಮಾಡ್ಯದ ಇವತ್ತು.
ಇವ್ರ ಮಾಡ್ತಾವೇನ್ರಿ?
ಹಾಂ ವ್ರತ ಮಾಡ್ತಾವ ಹಂಗದ ನಮ್ಮ.
ಹೌದ್ರಿ, ಮತ್ತು ನೀವು ಕರ್ಗೆ ಅದ್ರಿ ಅಲ್ರಿ?
ಮಾತಾಡು ಮಾತಾಡು ನೀನ, ನಂದೇನು ಕಲರ್ ನೋಡ್ತಿ?
ಮತ್ತೆ ಹೇಳ್ರಿ, ಎಷ್ಟು ಕೊಡ್ತೀರಿ ಹೇಳ್ರಿ.
ಇದು ಬರೋಬ್ಬರಿ ಒಂದು 1.5 ಲಕ್ಷ ನೋಡ್ರಿ.
ಏ ನಿಂದ ಏನು ಎಮ್ಮಿದ ರೇಟ?
ನಾನು ದಿನ ಭಾಳ ಹಾಕದ್ ರೇಟ, ಮತ್ತೆ ಭಾಳ ಹಾಕದ ರೇಟ.
ಎಷ್ಟಾಕ ನಿಂದು?
ನಂದೇನು ಕೇಳ್ತಿ ರೇಟ್ ನೀ?
ಓ ಅಟ್ಟೆಲ್ಲ ಕೊಡೋಕ್ಕಾಗಲ್ರಿ, ಸುಮ್ಮನೆ ಸೆಕೆಂಡ್ ಹ್ಯಾಂಡ್ ಎಮ್ಮೆ ಐತಿ ಅಂದ್ಕಿಸ್ ಒಂದು 10-20 ಸಾವಿರ ತೊಗೊ ಬಂದೀನಿ ನಾ.
ಏನು ಸೆಕೆಂಡ್ ಹ್ಯಾಂಡ್ ಫಸ್ಟ್ ಹ್ಯಾಂಡ್? ಇದು ಸೆಕೆಂಡ್ ಹ್ಯಾಂಡ್ ಶುರು ಮಾಡಿ ಏನು ಗಾಡಿ ತೊಗೊಳಕ? ಎಮ್ಮೆ ಅದಪ್ಪ ಇದು.
ಏ ಗೊತ್ತಿಲ್ಲ ರೀ ಸೆಕೆಂಡ್ ಹ್ಯಾಂಡ್ ಎಮ್ಮೆ, ಅದಕ್ಕೆ ನಾ ಸೆಕೆಂಡ್ ಹ್ಯಾಂಡ್ ಎಮ್ಮೆ ತೋರ್ಸಿ ಬಂದೀನಿ, ತೋರ್ಸನ್ರಿ, ಅದಕ್ಕೆ ಹೇಳಾಕ್ತೀನಿ 10-20 ಸಾವಿರ ಬಂದ್ರೆ ಕೊಟ್ಬಿಡ್ರಿ.
10 20 ಸಾವಿರ ನೀನೇ ದೊಡ್ಡ ಎಮ್ಮೆ ಗತ್ಲೆ ಇದೆಯಲ್ಲ.
ನೋಡ್ರಿ. ಓ ಸೀದಾ ಮಾತಾಡ್ರಿ, ಏನು ಎಮ್ಮೆ ಗೀತೆ ಅನ್ನತ್ತಿರಲ್ಲ, ಸೀದಾ ಮಾತಾಡ್ರಿ.
ಏನು ಸೀದಾ ಮಾತಾಡ, ಏನು ಸೀದಾ ಮಾತಾಡ್ತಾರ? 10-20 ಸಾವಿರದಾಗ ಏನು ಬರ್ತಾ 10-20 ಸಾವಿರದಾಗ?
ಏ ಏನೋ ದೋಸ್ತ, ಏನು ಎಮ್ಮೆ ಏನಾಗತ್ತಾನ?
ಏಯ್ ಚಂದ ಮಾತಾಡು, ವ್ಯವಹಾರ ಮಾಡೋದು ಅದ, ಚಂದ ವ್ಯವಹಾರ ಮಾಡ್ಕೋ.
ಹಾಂ, ವ್ಯವಹಾರ ಮಾಡ್ರಿ, ಹೆಂಗೆ ಮಾತಾಡ್ತಾರೆ?
ಹಂಗೆ ಮಾತಾಡ್ತಾರ.
ಹಂದಿ ಎಮ್ಮೆ ಅಂತಾರೆ ಏನ್ರಿ? ಏನು ಸ್ವಲ್ಪ ಕಿಮ್ಮತ್ ಕೊಟ್ಟು ಮಾತಾಡ್ರಿ. ನಿಮ್ಮಂತೂ 4 ನಾಯಿಗಳು ಸಾಕಿನ್ರಿ, ಕರ್ರ ನಾಯಿ.
ನೀವು ಏನು ಹೇಳ್ತೀರಲ್ರಿ ನಾಯಿ ಪಾಯಿ ಆತಲ್ಲ,
ಏ ವ್ಯವಹಾರ ಮಾಡ್ರೋ ಮರ, ಏನಾರ ಮಾತಾಡ್ಬೇಡ್ರಿ ವ್ಯವಹಾರ.
ಹ್ಞೂ ರೇಟ್
ಏನು ಕಮ್ಮಿ ಆಗೋದಿಲ್ಲ ನೋಡ್ರಿ 1.5 ಲಕ್ಷ ರೂಪಾಯಿ.
ನೋಡ್ಕೊಡ್ರಿ ಅಣ್ಣ.
ಮನಗಂಡ ಏಟ್ರಿ ಒಂದು 20 20 25 ಬಕೆಟ್ ಹಾಲು ಇರ್ತದೆ.
25 ಬಕೆಟ್ ರೀ.
ಹಾಂ, ಹಂಗದ ನಮ್ಮ ಎಮ್ಮೆ.
ಏನು ಮಾಡ್ತೀರಿ ಗೊತ್ತೇನಣ್ಣ? 25 ಬಕೆಟ್ ಹಾಲು ಹಿಂಡ್ಕೊಂಡು ಕೊಡ್ರಿ ನಂಗೆ.
ಬಿಟ್ಬಿಡು ಯಪ್ಪಾ ನನ್ನ.
ನಾ ಒಂದು 20,000 ಕೊಡ್ತೀನಿ ನೋಡ್ರಿ ಲಾಸ್ಟ್.
ಏನು 20,000 ಕೊಡ್ತೀರಿ?
ಮತ್ತು 15 ಅದೇ ಹೇಳ್ತೀನಲ್ರಿ, ನಿಮ್ಮ ಹಾಲು ಹಿಂಡ್ಕೊಂಡು ಕೊಡ್ರಿ ನಮಗೆ.
ಅದು ಹಾಲೇ 50,000 ಮ್ಯಾಗ ಹೋಗ್ತದ. ಹಿಂಡ್ಕೊಂಡು ಯಾಕೆ ಕೊಡಮ್ಮ ನಾವು?
ಹಾಂ, ಮತ್ತು ಅದು ರೇಟ್ ಅಲ್ಲೇ ಐತಲ್ರಿ. ಮತ್ತೆ ನಾವು ಹೋಗಿ ಮತ್ತೆ ಮೇವು ತಿನ್ನಿಸಿ ಮತ್ತೆ ಹಾಲು ತೋರಿಸ್ತೇವೆ ರೀ.
ನೀವು ಹಾಲು ಎಲ್ಲ ಓಟು ನೀವೇ ತೊಗೊಂಡು ಹೋಗ್ಬಿಡ್ರಿ, ನಮಗೆ 1.5 ಲಕ್ಷ ರೂಪಾಯಿ ಕೊಟ್ಬಿಡ್ರಿ ನಮಗೆ.
ಹ್ಞೂ, ಓ ಭಾಳ ಹಾಕದ್ರಿ. ಏನು ಮರ 1.5 ಲಕ್ಷ ಅನ್ನಕತ್ತಾರ?
ಏಯ್ ಮಾತಾಡ ಮಾತಾಡ ವ್ಯವಹಾರ ಹ್ಯಾಂಗ್ ಕುಂದಿರ್ಬೇಕು ಪಟಾಡ.
ಏನು ವ್ಯವಹಾರ ಮಾಡಾಕತ್ತಾರ? ಏನು ಮಾಡತ್ತಾರ?
ಬೇಕಾದ್ರೆ ನೀ ಹಾಲು ಹಿಂಡ್ಕೊಂಡ್ ಕೇಸಿಂಗ್ ಕೊಡು, ನಮಗೊಂದು 20-25 ಸಾವಿರ ಕೊಡ್ತೇವಿ, 50,000 ಹಾಲು ಬರ್ತೈತಿ ತಗೋ.
ಹ್ಞೂ ಹ್ಞೂ ಕೊಟ್ಬಿಡ್ರಿ.
50,000
ಅಲ್ರಿ, ಇದು ಫಸ್ಟ್ ಹ್ಯಾಂಡ್ ಇತ್ತದ ನಾನೇ ಕೊಟ್ಬಿಡ್ತಿದ್ರಿ, Second ಹ್ಯಾಂಡ್ ಐತ್ಲ ಅದಕ್ಕೆ ರೀ.
ಎಷ್ಟು ಮತ್ತೆ ಶೋರು ಮಾಡಿ ಏನದು?
ಸಾರಿ ರೀ, ಅದು ಶೋರೂಮ್ ಅಲ್ರಿ ಅದು. ಮತ್ತೆ ಇವತ್ತಿ ಹೊಸದು ಇದು, ಹಳಿದೆ ಅಲ್ರಿ ಎಮ್ಮಿ.
ಈ ಹಳಿದೆ ಮತ್ತೆ ಎಮ್ಮೆ ಇರುವೆ ಹಳಿ ಇರ್ತಾವ, ಮತ್ತೆ ಏನೋ ಹೊಸ ಅಂದ್ರೆ ಏನ ಮಾಡಮ್ ಏನು ರೆಡಿ ಕೊಡೋಣ ಮಾತಾಡ್ತೋ ನೀನು.
ಹಂಗಲ್ರಿ, ಕೊಡೋದು ಹೇಳ್ರಿ.
50,000 ಬೇಕಂದ್ರೆ ಹಾಲೇ ತೊಗೊಂಡು ಹೋಗ್ಬಿಡು, ಎಮ್ಮೆ ಕೊಡೋದಿಲ್ಲ ಹೋಗ್ಬಿಡು ನೀ ಹಂಗಾರೆ.
50,000 ಭಾಳ ಹಾಕದ್ರಿ. ಅದೇ ಹೇಳಿದ್ನಲ್ರಿ, ನಾವು ಹೇಳಿದ್ದು 10,000, ಲಾಸ್ಟ್ ಮಾತಾಡಿಕೆ 25,000 ಮಾಡ್ಯಾವ್ರಿ, ಕೊಟ್ಬಿಡ್ರಿ.
ಏ 25 ಆಗಲ್ಲ.
ಓ ನೀವು ಬರ್ರಿ ಈ ಕಡೆ ಬರ್ರಿ, ಕೂತ್ ಮಾತಾಡೋ ಬರ್ರಿ ಬರ್ರಿ ಹೇಳ್ತೀನಿ ಬರ್ರಿ.
ಏನು ಕೂತ್ ಮಾತಾಡ್ತೀರಿ ಹೇಳ್ರಿ ನೀವು?
ಹಂಗೆ ಮಾಡ್ಬಿಡ್ರಿ ಅಣ್ಣ, ನಾವು ಸ್ವಲ್ಪ ನೋಡ್ಕೊಡ್ರಿ.
ಹೌದು ಹೌದು, ಏನು ನೋಡ್ಕೊಡಮ್ರಿ ಅದಕ್ಕೆ ಸಾಲಿ ಕಲ್ಸಕ್ಕೆ 30,000 ಆಗ್ಯಾವ ನಮ್ಮ.
ಓ ಏನು 30,000 ಹೋಕ್ಕವ್ರಿ? ತೀರಾ ಹೇಳೋದು ಹೇಳ್ತೀರಿ, ಸ್ವಲ್ಪ ಸೀದಾ ಹೇಳ್ರಿ.
ಏನು ಸೀದಾ ಕರೆ ಸಾಲಿ ಕಲ್ಸಿ 30,000 ಅದಕ್ಕೆ.
ಏನು ಸಾಲಿ ಕಲ್ಸಿರಿ ಹೇಳೋದಕ್ಕೆ?
ಹಸಿರು ಇದ್ದಿದ್ದೇ ಹುಲ್ಲು ತಿನ್ನು, ಹಸಿ ಹುಲ್ಲೇ ತಿನ್ನು, ಒಣ ಹುಲ್ಲು ತಿನ್ನಕ್ಕೆ ಹೋಗ್ಬೇಡ. ಹಸಿ ಹುಲ್ಲು ತಿಂದೆ ಅಂದ್ರೆ ಮತ್ತೆ ಹಾಲೆಲ್ಲ ಚಲೋತ್ನೆ ಬರ್ತಾವು, ಜಾಸ್ತಿ ಬರ್ತಾವು. ಅದಕ್ಕೆ ಆದ್ರೆ ಹಾಲು ಏನು ಹುಲ್ನಾಗ ಏನು ತಿನ್ನಿಸ್ತೇವಲ್ಲ, ಕೇಸರಿ ಹಾಕಿ ತಿನ್ನಿಸ್ತೇವೆ.
ಹ್ಞೂ
ಅದಕ್ಕೆ ಹುಟ್ಟೋ ಮಗು ಕೆಂಪ ಹುಟ್ಲೆ ತಿಳ್ಸಿದ್ರ ಏನು ಗೊತ್ತ ನನಗೆ?
ಏ ಏನು ಮಾತಾಡ್ತಾನ ಮರ, ಮನುಷ್ಯ ಹೇಳ್ದಂಗೆ ಹೇಳಕತ್ತಾನ. ಓ ಮರ, ಅದಕ್ಕೆ ಕೇಸರಿ ತಿನ್ಸಿಕ್ಕ ಇಲ್ಲದೆ ಕರಿ ಎಮ್ಮಿ ಕರಿ ಎಮ್ಮಿ ಕರಿ ಎಮ್ಮಿನೇ ಹೊಡ್ತಾವು, ಹಂಗೆ ಹಂಗೆ ಕೆಂಪಗೆ ದುಂಡೆ ಹೊಡ್ತಾರು.
ಏ
ಏನ್ ಹೇಳ್ತೀರಿ? ಕೇಸರಿ ಹಾಕಿದಲ್ಲ ಈ ಸದ್ ಕೇಸರಿ ತಗೊಂಡ್ರ ಬಾಯಾಗ ಒತ್ತಿದ್ರು ಹುಟ್ಟದ ಕರ್ಗೆ. ಸ್ವಲ್ಪ ಕೊಡೋದು ಮಾತಾಡೋದ್ರೆ ಏನೇನು ಹೇಳ್ತೀರಿ ಅದಕ್ಕ?
ಮೊನ್ನೆ ಬೇಡ ಹುಟ್ಟದ ನಮಗೆ.
ನಿಮಗ್ ಹುಟ್ಟ್ಯದ
ಏ ನಮಗಲ್ರಿ ಅದಕ್ಕೆ
ಅದಕ್ಕ?
ಏನು ಮಾತಾಡಿದ್ರಲ್ಲ,
ಅಲ್ರಿ ಅಣ್ಣ, ಇದೆಲ್ಲ ಮಾತು ಬಿಡ್ರಿ, ಜಂಜಾಟಗಳು. ನಾವು ಸ್ವಲ್ಪ ಕಡೆ ಹೋಗ್ಬೇಕ್ರಿ, ನಮ್ಗೆ ಎಮ್ಮಿದು ಅವಶ್ಯಕತೆ ಐತ್ರಿ. ಸ್ವಲ್ಪ ನೋಡ್ರಿ ಅಣ್ಣ, ನೋಡ್ಕೊಡ್ರಿ.
ಏನು ಒಂದು 10-20 ಸಾವಿರ ಕಮ್ಮಿ ಮಾಡ್ಕೊಡ್ರಿ.
ಅದೇ ಹೇಳಿದ್ನಲ್ರಿ 25,000 ಅಂತ ಹೇಳಿನಲ್ರಿ.
25,000 ಇಲ್ರಿ, 1.5 ಲಕ್ಷ ಹೇಳಿನಿಲ್ಲ, ಅದ್ರಾಗ ಒಂದು 20,000 ಕಮ್ಮಿ ಮಾಡ್ಕೊಡ್ರಿ.
ಓ ಏನ್ರಿ ಮಂಜುಣ್ಣ, ಏನು ತೀರಾ ರೇಟ್ ಮುಗ್ಲಿಗೆ ಹೊಡ್ತಲ್ರಿ?
ನೋಡಿ ವ್ಯಾಪಾರ ಯಾವ ಯಾವ
ಈಗ ನಾ ತರಾಗಾರ ಇದಕ್ಕೆ ಏಟ್ ಕೊಟ್ಟಿನಿ ಗೊತ್ತೇನ್ರಿ? ನಾ 80,000 ಕೊಡ್ತೀನಿ ನಾ.
ಓ ಅಣ್ಣ, ನಿಮ್ಮ ಕಾಲ್ನೇ ಬೇರೆ, ನಮ್ಮ ಕಾಲ್ನೇ ಬೇರೆ ರೀ.
70 ಕೊಡು, ಇಟ್ರು ಕೊಡು. ಹ್ಮ್
ಅದು ಹಳಿದ ಹೇಳ್ತೀನಿ ಅಲ್ರಿ, ಸೆಕೆಂಡ್ ಹ್ಯಾಂಡ್ ಹಳಿದೈತೆ ತಗೊಂಡ್ ತಗೊಳತೇನ್ರಿ.
ಹ್ಮ್
ಆ ರೀತಿನ ಎಲ್ಲ ಮೈಸಿನ್ರಿ ಅದಕ್ಕೆ ಸಾಲಿ ಪಾಲಿ ಕಲಿಸಿ ಕಿಸಿದ್ರ
ಆಯ್ತು ಹೇಳ್ರಿ, ನಿಮ್ಗೆ ಎಷ್ಟು ಮೈಸೂರಲ್ಲಿ ಅಟ್ಟೆಲ್ಲ ತಕೊಂಡ್ ಕೊಡ್ರಿ ನಮಗೆ.
ಏನ್ ಮಾತಾಡ್ತೀವ? ಎಲ್ಲ ಕೈಯಾಗ ತಕೊಳ್ಳಿ, ಏನಾದ್ರಾಗ ಕೈಯಾಗ ತಗೊಳಕ್ ಬರ್ತದೆ ಏನಾದ್ರಾಗ?
ಹೆಂಗ ಅಂತೀರಲ್ರಿ, ಎಷ್ಟು ತಿನ್ಸೇವಿ ಮೇಸಿನ ಅಂತೀರಲ್ರಿ, ನಾವು ಒಯ್ದು ಮೇಯ್ಸೇರಿ, ಕೊಡ್ರಿ ನಮಗೆ ರೇಟ್ ಬಗೆಹರಿಸ್ರಿ.
ಹಂಗ್ರಿ
ಏ
ಮೈಸ್ರಪ್ಪ, ನನಗೆ ರೊಕ್ಕ ಬೇಕಿಲ್ಲ, ನನಗೆ ಲಾಭ ಬೇಕಿಲ್ಲ ಜರ.
ಏ ಅವ್ರ ನಮ್ಮವ್ರು ಅದಾರ, ಸ್ವಲ್ಪ ಹೇಳು ಏನ್ ಚಂದ ನೋಡಿ ವ್ಯವಹಾರ ಮಾಡು.
ಹೇಳ್ರಿ ಅಣ್ಣ, ನೀವೇ ಹೇಳ್ರಿ ಸ್ವಲ್ಪ, ಮಾತಾಡ್ರಿ, ನೀವು ಮಾತಾಡ್ರಿ ಸ್ವಲ್ಪ, ಸ್ವಲ್ಪ ರೆಸ್ಟಿಗೆ ಬರ್ತೀನಿ.
ಅದು ಕೇಸರಿ ತಿನ್ಸಿನಿ ಅದು ತಿನ್ಸಿನಿ ಅದು ಮಾತಾಡ್ದ ಏನು ವ್ಯವಹಾರ ಮಾತಾಡು.
ಎಲ್ಲಿ ನೀ ಎಲ್ಲಿ ಅಂತ ಕರ್ಕೊಂಡ್ಬರ್ತೀವಿ ಮರಿ ಎಮ್ಮೆ ಮಕ್ಕಳ ಕೈ ಹಾಕೋಣ.
ಎಲ್ಲ ಚಲೋ ಅದಾನ ವ್ಯವಹಾರ ಆಡ್ತಾ, ಮನಿಗೆ ಬೇಕಾಗ್ಯದಂತ ಅವ್ರೇನು ಸಾಕೋರ್ ಅದಾರ.
ಹೆಂಗೆ ಹೇಳಿ ಒಂದು ಫೈನಲ್ ರೇಟ್ ಹೇಳೋದು.
ಫೈನಲ್ ಅವ್ರು ಹೇಳಲ್ಲ, ಒಂದು 25 ಒಂದು 5,000 ಹೆಚ್ಚಿಗೆ ಇಸು ಕೊಡ್ತೀನಿ ಅದ್ರ.
ಫೈನಲ್ ರೇಟ್ ಹೇಳ್ತೀನ ನಾ, 50,000 ಕೊಟ್ಟು ಒಯ್ದು ಬಿಡ್ರತ್ತೀವಿ.
50,000 ಭಾಳ ಆಗ್ತದ ಪಾಪ, ಬಡವ್ರು ಅದಾರ ಅವರು, ಹೈನಪ್ಪ ಏನ ತಿನ್ಬೇಕು ಅನ್ನತ್ತಾರ.
ಅಲ್ಲೋ ಗೊತ್ತಾಕದಿಲ್ಲ, 25,000 ಕೇಳ್ತಾನ, ಗೊಬ್ಬರನೇ 15,000 ಹೋಕ್ಕದು.
ಏ ಅದ್ರ ಗೊಬ್ಬರ ನಿಂದು ಗೊಬ್ಬರ
ಏ ಅದ್ರದ್ದು ಮಾರೇ, ನಂದಲ್ಲ, ನೀ ನಂದು
ಓ ಅಣ್ಣ ಗೊಬ್ಬರ ನೋಡ್ರಿ ಅಣ್ಣ, ಇಲ್ಲಿ ಗೊಬ್ಬರ ಗಿಬ್ರ ಎಲ್ಲ ನೀವೇ ಇಟ್ಕೊರ್ತ ಹೇಳ್ತೀನಿಲ್ರಿ. ಬರ್ರಿ, ನಮ್ ಎಮ್ಮೆ ಕೊಟ್ರೆ ಸಾಕಾಗದ್ರಿ.
ಎಮ್ಮೆ ಅದೇ ಹೇಳ್ತೀನಿ, ಮುಂದೆ ನಿಮ್ಗೆ ಲಾಭ ಅದ. ಗೊಬ್ಬರನೇ 15,000 ಕಟ್ಲಿ ಹೋಕ್ಕದ.
ಕೊಡಂಗ್ ಕಾಣಲ್ಲಪ್ಪ ಇವ, ಬರೀ ಮಾತೇ ಹೇಳಕತ್ತ.
ಕೊಡು ದೋಸ್ತ, ನಮ್ಮವ್ರು ಅದಾರ ಅವರು ಬೇಕಾ.
ಅಲ್ರಿ ಕೊಡೋ ಮನಸ್ಸು ಐತಿಲ್ಲ ಹೇಳ್ರಿ ನಿಮಗೆ.
ನಿಮಗೂ ತಗೊಳ್ಳೋ ಮನಸ್ಸಲ್ಲ, ಅದೇ ಗೊತ್ತಾಗಲ್ಲ ನನಗೆ.
ಓ ತಗೊಳ್ಳೋ ಮನಸ್ಸಿಂದ ಯಾರು ದೂರಿಂದ ಬಂದೇವ್ರಿ ಅಲ್ರಿ, ಸೌತ್ ಆಫ್ರಿಕಾದಿಂದ ಬಂದೀನಿ ನಾ. ಅಲ್ಲಿ ಸೌತ್ ಆಫ್ರಿಕಾದಾಗ ಎಮ್ಮಿದು ಸ್ವಲ್ಪ ಸಂಖ್ಯೆ ಕಡಿಮೆ ಐತಲ್ರಿ, ಅದಕ್ಕಾದ್ರಿ ಸಂಖ್ಯೆ ಜಾಸ್ತಿ ಮಾಡ್ಬೇಕಪ್ಪ ತಂದು ಬಂದೀನಿ ನಾ ಇಲ್ಲಿ, ಅದಕ್ಕೆ ತೊಗೊಂಡ್ ಹೋಗ್ಬೇಕಂತ ಬಂದೀನಿ.
ನಮ್ಮಿ ತಗೊಂಡು ಹೋಗಿ ಸೋತಾಪುರನೇ ಬಳಸವ ನೀ.
ಹೌದ್ರಿ, ಅಲ್ಲಿ ನೋಡ್ರಿ 10 ಸಾವಿರ ಫುಲ್ 10,000 ಐತ್ರಿ ಅಲ್ಲಿ.
ಹಂಗಾರ ಹಂಗ ಹಂಗಾರ ಕೊಡಂಗಿಲ್ಲ ನಾ.
ಯಾಕ್ರಿ?
ನಾ ಏನು ವಾರದಾಗ 2-3 ಸಲ ಬರ್ಬೇಕು ನಾ ನೋಡಾಕದನ್ನ. ಅಲ್ಲಿಗೆ ಹೆಂಗೆ ಬರಲ್ಲ, ನಾನು ನೋಡ್ಲಿಕ್ಕೆ ನಡೆಯಂಗಿಲ್ಲ ನನಗೆ. ನನ್ನ ಎಮ್ಮಿಗೆ ನೀ
ಇಲ್ಲಿಕಂದ್ರೆ ಇಲ್ಲೇ ವೆಸ್ಟ್ ಇಂಡೀಸ್ದಾಗ ಬಿಡ್ತಿದೇವಲ್ಲ, ಹೋತಿದೇನು?
ಅಲ್ಲಿ ಬ್ಯಾ, ನನಗೆ ಇಲ್ಲೇ ಆಜು ಬಾಜು ಇದ್ರೆ ನಮ್ಮ ಬರಾವ ಚಂತ ನೋಡಾಕ್ ಬೇಕು ನನಗೆ.
ಅಲ್ರಿ ನಾವು ಸೌತ್ ಆಫ್ರಿಕಾದಾಗ ಇರ್ತೇವಿ, ವೆಸ್ಟ್ ಇಂಡೀಸ್ ಯಾಕೆ ಬಿಡ್ತೀರಿ ನೀವೇನು ಮನೆ ಒಳ್ಳೆ ಹೇಳ್ತಿರಲ್ಲ.
ಇಲ್ಲ ಹೇಳ್ರಿ.
ನಮಗೇನು ಗೊತ್ತಿಲ್ಲ, ನೀವು ಇಲ್ಲೇ ಇಲ್ಲೇ ಇರಂಗಿದ್ರೆ ಇಲ್ಲೇ ತುಂಬ್ರಿ ಎಮ್ಮಿ. ನೀವು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಎಮ್ಮಿ ಕೊಡಂಗಿಲ್ಲ ನಾವು.
ನಮ್ಮ ಜೊತೆ ಬರ್ರಿ, ಅಲ್ಲೇ ಅದು ಎಮ್ಮಿದು ಹೆಂಡಿ ಕಸ ಮಾಡಾಕ್ತೀರಿ, ನಿಮಗೇನು ಕೊಡ್ಬೇಕಂತ ಕೊಡ್ತೇವಿ.
ಅದಕ್ಕೆ ನಾನು ಹಾಳು ಮಾಡಿ ಏನ ನಾನು ಮಾಲ.
ಮತ್ತೆ ಏನು ಹೇಳ್ತೀರಿ, ಬಿಟ್ಟಿರಲ್ಲ ಹಂಗಿರಲ್ಲ ಹಂಗ, ಮತ್ತೇನು ಹೆಂಡ್ತಿನ ಮಾಡ್ರಿ ಏನದನ್ನ?
ಹೌದು, ನನ್ನ ಹೆಂಡತಿಗಿಂತ ಹೆಚ್ಚದು,
ಅಲ್ಲಿ ಹೆಂಡ್ತಿನ ಮನೆ ತವ್ರ ಮನೆಗೆ ಕಳಿಸಿ ಎಮ್ಮಿ ಜೊತೆ ಸಂಸಾರ ಮಾಡತ್ತಿರಲ್ಲ, ಯಾರಿಗೊತ್ತು ನೋಡಿ ನೀನೇ ಗಬ್ಗಿ ಮಾಡ್ಯಾನ ಮತ್ತ.
ನನ್ನ ಹೆಂಡತಿಗಿಂತ ಹೆಚ್ಚದು. ಏಯ್ ಏನು ಮಾತಾಡ್ತೀವಿ ನೀನು, ತಿಳಿತಿಲ್ಲ ನಿನಗೆ?
ಮತ್ತೆ ತಿಳಿತದಿಲ್ಲ ಅಂದ್ರೆ ಏನ್ರಿ ಐತಿಲ್ಲ ಮತ್ತೆ ಹೊಡೆದು ಮಾತಾಡ ಅಂದ್ರೆ ಏನಾರ ಮಾತಾಡ್ಕೊತ ನನಗೆ ಡೌಟ್ ಅನ್ಸೈತ್ರಿ.
ಏ ನಿನ್ನ ಒಯ್ದಕ್ಕೆ
ಬಾಯ್ಲಿ ನೋಡು ಮತ್ತೆ ಇವನೇ ನಾಲ್ಕೈದು ಸಲ ಗಬ್ಗಿ ಮಾಡ್ಯಾನ ಮತ್ತ.
ಏ ಮಾಡೋನ್ ಅದನ.
ಏ ಏನು ಮಾತಾಡತ್ರ
ಅದನ ಏನಿಲ್ರಿ, ಅದು ರೇಟ್ ಬಗೆಹರ್ಸನಾಕತ್ತೀನಿ ಅವನಿಗೆ.
ಇಲ್ಲ
ನೀವೇನು ಅಲ್ಲೇ ತೊಗೊಳಂಗೆ ಕಾಣಂಗಿಲ್ಲ, ನೀವೇನು ವ್ಯಾಪಾರ ಮಾಡೋಣ ಎಲ್ಲಾರು ಎಂತ ಕರ್ಕೊಂಡ್ ನಡಿ ನಡ್ರಿ ಅದೇ ಸರಿ.
ಏ ನೋಡ ಮಾತಾಡು, ಏ
ಏ ನಿಮ್ಮ ಒಯ್ದ ಕಿಸ
ಏ ಬೈ
ಬಾರೋ.
ನಡಿ.
ಇಲ್ಲಿ ಬರ್ರಿ. ಅಲ್ರಿ ನಾವು ಹೆಂಗಾದ್ರು ಹೊಂಟಾನ ಎಮ್ಮಿ ಉಚ್ಕೊಂಡು ಓಡೋಗ್ಬಿಡೋಣಲ್ರಿ.
ತೊಡು ಮಾಡೋದ ಏನಾರ ಆಯ್ತಂದ್ರೆ ಏನು ಮಾಡೋದು ದೋಸ್ತ?
ಹ್ಞೂ ರೀ. ನಾ ಅದನ್ನ ತಗೋರಿ, ಏನಾಗೋದಿಲ್ಲ, ನಾ ತೊಗೊಂಡು ಸೌತ್ ಆಫ್ರಿಕಾಗೆ ಹೋಗ್ಬಿಡ್ತೀನಿ ರೀ. ನೀವು ಒಂದು 2 ದಿನ ಯಾವುದೋ ಊರಿಗೆ ಹೋಗ್ಬಿಡ್ರಿ, ಆಮೇಲೆ ಬಂದು ನಂಗೆ ಗೊತ್ತಿಲ್ಲ ತಂದುಬಿಡ್ರಿ. ಹಾಂ ಹಾಂ ಓಕೆ, ಬರ್ರಿ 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 ಜಲ್ದಿ ಬರ್ರಿ ಜಲ್ದಿ ಬರ್ರಿ.
ಹ್ಞೂ ಆಯ್ತು, ಓಕೆ.
1 hour later.
ನನ್ನ ಎಮ್ಮಿ, ಏ ನನ್ನ ಎಮ್ಮಿ ಯಾರು ತುಂಬಿದ್ರಿ ಎಮ್ಮಿ?